ಜ್ಞಾನವಾಪಿ ಮಸೀದಿ ಒಳನುಸುಳುವಿಕೆ ಮತ್ತು ಅತಿಕ್ರಮಣ ಅಪಾಯಕಾರಿ. ಹಾಗಾಗಿ ಪೂಜಾ ಸ್ಥಳಗಳ ಕಾಯ್ದೆಯನ್ನ ಜಾರಿಗೊಳಿಸಿ ಎಂದು ಒತ್ತಾಯಿಸಿ SDPI ಶಿವಮೊಗ್ಗದಲ್ಲಿ ಪ್ರತಿಭಟನೆಯನ್ನ ನಡೆಸಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಘೋಷಣೆ ಹಾಕಿದ್ರು. ಬಳಿಕ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು.
ನೀತಿಗಳನ್ನು ಪಾಲಿಸುತ್ತಿರುವ ಬಿಜೆಪಿ ಗೌರ್ಮೆಂಟ್ಗೆ ಹೇಳಿ ಧಿಕ್ಕಾರ. ಜಾರಿಗೊಳಿಸಿ, ಜಾರಿಗೊಳಿಸಿ, ವರ್ಷಿಪ್ ಪ್ಲೇಸಸ್ ಆಕ್ಟ್ ಅನ್ನು ಜಾರಿಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್, SDPI ಜಿಂದಾಬಾದ್, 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 SDPI ಜಿಂದಾಬಾದ್, ಮುರ್ದಾಬಾದ್, ಮುರ್ದಾಬಾದ್. ಸಂವಿಧಾನ ವಿರೋಧಿ ಗೌರ್ಮೆಂಟ್ ಮುರ್ದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಜಾರಿಗೊಳಿಸಿ, ಜಾರಿಗೊಳಿಸಿ. ವರ್ಷಿಪ್ ಪ್ಲೇಸಸ್ ಆಕ್ಟ್ ಅನ್ನು ಜಾರಿಗೊಳಿಸಿ. ಸಂವಿಧಾನ.
यूपी गवर्नमेंट मुर्दाबाद, यूपी गवर्नमेंट मुर्दाबाद, संघी गवर्नमेंट मुर्दाबाद, संघी गवर्नमेंट मुर्दाबाद। शर्म मोदी शर्म करो, शर्म नहीं तो डूब मरो, शर्म नहीं तो डूब मरो, शर्म नहीं तो डूब मरो, शर्म नहीं तो डूब मरो। अरे कायम करो, कायम करो, कायम करो, कायम करो, अरे कायम करो, कायम करो, कायम करो। जीवन वर्शिप कायम करो, कायम करो। ज्ञानव्यापी मस्जिद थी, मस्जिद ही रहेगी। जिंदाबाद, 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 जिंदाबाद। SDPI जिंदाबाद।
ಎಲ್ಲಿಯವರೆಗೂ ಹೋರಾಟ? ಜೈ ಜೈ SDPI.
ಮಕ್ಕಳು ನಾವು, ಟಿಪ್ಪು ವೀರರ ಮಕ್ಕಳು ನಾವು, ಅಂಬೇಡ್ಕರರ ಶಿಷ್ಯರು ನಾವು, ಅಂಬೇಡ್ಕರರ ಶಿಷ್ಯರು ನಾವು. ಸಂಘಿಯ ಹೋರಾಟಕ್ಕೆ ಹೆದರೋರಲ್ಲ, ಸಂಘಿ ಬೆದರಿಕೆ ಬೆದರೋರಲ್ಲ. ಇಲ್ಲ, ನಾವು ಸೋಲಲ್ಲ, ಅಂತಿಮ ವಿಜಯ ನಮಗಲ್ಲ.
ಅಂತಿಮ ವಿಜಯ ನಮಗೆಲ್ಲ. ಜೈ SDPI.
UP ಸ್ಟೇಟಲ್ಲಿ ಜ್ಞಾನವ್ಯಾಪಿ ಮಸೀದಿ ಒಂದು ಹಳೆಯ ಭಾಳಷ್ಟು ವರ್ಷಗಳಿಂದ ನೂರಾರು ವರ್ಷಗಳಿಂದ ಇರುವಂತಹ ಒಂದು ಮಸೀದಿ ಆಗಿದೆ. ಅದನ್ನು ಏನೋ ಒಂದು ಮಂದಿರ ಇದೆ ಅಂತ ಹೇಳಿ ಏನೋ ಒಂದು ರಿಟರ್ನು ಫೈಲ್ ಮಾಡಿದ್ದಾರೆ. ಆ ಫೈಲಿಗೆ ಏನು ಫಸ್ಟ್ ಟೈಮು ಇನ್ವೆಸ್ಟಿಗೇಷನಿಗೆ ಸರ್ಕಾರ ತಂಡ ಕಳಿಸಿತು. ಆ ತಂಡವನ್ನು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೋದಾಗ ಆ ತಂಡದಲ್ಲಿರುವಂತಹ ಸರ್ಕಾರಿ ಅಧಿಕಾರಿ, ಸರ್ಕಾರದಿಂದ ಸಂಬಳ ತಗೊಳ್ಳುವಂತಹ ಅಧಿಕಾರಿ ಜೈ ಶ್ರೀರಾಮ್ ಅಂತ ಹೇಳಿ RSS ಘೋಷಣೆ ಕೂಗಿಕೊಂಡು ಹೊರಗೆ ಬರ್ತಾನಂತ ಹೇಳಿದರೆ ಇವತ್ತು ಯೋಚನೆ ಮಾಡಬೇಕಂತಹ ಇಡೀ ಇಂಡಿಯಾಕ್ಕೆ ಒಂದು ವಿಷಯ ಆಗಿದೆ. ಯಾಕಂತ ಹೇಳಿದ್ರೆ ಈ ಜ್ಞಾನವ್ಯಾಪಿ ಮಸೀದಿ ಏನಿದೆ ಬಹಳಷ್ಟು ವರ್ಷಗಳಿಂದ ಅಲ್ಲಿ ನಮಾಜ್ ಮಾಡ್ತಾ ಇರುವಂತಹ ಒಂದು ಮಸೀದಿ ಆಗಿದೆ. ಈ ಮಸೀದಿಯನ್ನು ಬಾಬ್ರಿ ಮಸೀದಿಯ ಒಂದು ದಾರಿಯಲ್ಲಿ ತಳ್ಳುವಂತಹ ಒಂದು ಷಡ್ಯಂತ್ರ ಮೋದಿ ಗೌರ್ಮೆಂಟ್ ಮತ್ತು ಯೋಗಿ ಗೌರ್ಮೆಂಟಿಂದ ನಡೀತಾ ಇದೆ. ಇದೇನಾಗಿದೆ ಅಂತ ಹೇಳಿದ್ರೆ ಏನು ಪೂಜೆ ಮಾಡಬೇಕು ಅಂತ ಹೇಳಿ ಒಂದು ತೀರ್ಪು ಕೊಟ್ಟು, ಏನು ಬಾಬ್ರಿ ಮಸೀದಿಯ ತೀರ್ಪು ಕೊಟ್ಟು ಜಡ್ಜು ಅದರ ನಂತರ ಅವರು ರಿಟೈರ್ಮೆಂಟ್ ತೊಗೊತಾರೆ. ಇದೇ ರೀತಿ ಇವತ್ತು ಅಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಏನಿದ್ದಾರೆ ಅವರು ಅಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಒಂದು ತೀರ್ಪು ಕೊಟ್ಟು ಮಾರನೇ ದಿವಸ ರಿಟೈರ್ಡ್ ಆಗಿದ್ದಾರೆ. ಅದೊಂದು ಎಲ್ಲ ನೋಡಬೇಕಾದ್ರೆ ಇಲ್ಲಿ ಸಂವಿಧಾನ ವಿರೋಧಿ ನೀತಿ ಏನಿದೆ ಅದನ್ನು ಅನುಸರಿಸುತ್ತಾ ಇವತ್ತು ಈ ಥರ ಮಸೀದಿಗಳ ಮೇಲೆ, ಚರ್ಚ್ಗಳ ಮೇಲೆ ದಾಳಿಗಳು ನಡೀತಾ ಇದೆ, ಮೈನಾರಿಟೀಸ್ ಮೇಲೆ ದಾಳಿಗಳು ನಡೀತಾ ಇದೆ ಮತ್ತು ಇಡೀ ಇಂಡಿಯಾದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಯಾಕಂತ ಹೇಳಿದರೆ ಯಾರಾದರೂ ಒಂದು ಸ್ಪೀಚ್ ಮಾಡಿದಾಗ ಏನು ಮುಫ್ತಿ ಸಲ್ಮಾನ್ ಅಜ್ಹರಿ ಅವರೇನು ಸ್ಪೀಚ್ ಮಾಡಿದ್ದಾರೆ, ಅವ್ರು ಯಾರು ಹೆಸರು ಹೇಳಿರಲಿಲ್ಲ, ಅವ್ರಿಗೆ ಅರೆಸ್ಟ್ ಮಾಡಿದರೆ ಅವರಿಗೂ ನಾವು ಆ ಅರೆಸ್ಟಿಗೆ ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಮತ್ತು ಅದೇ ರೀತಿ ಏನು ನಿನ್ನೆ ಜೈಲ್ ಭರೋ ಮಾಡಬೇಕು ಅಂತ ಹೇಳಿದಾಗ ತೌಖೀರ್ ರಜಾ ಖಾನ್ ರವರಿಗೆ ಅರೆಸ್ಟ್ ಮಾಡಿದ್ದಾರೆ UPಯಲ್ಲಿ. UPಯಲ್ಲಿ ಟೋಟಲಿ ಆ್ಯಂಟಿ ಕಾನ್ಸ್ಟಿಟ್ಯೂಷನಲ್ ಸರ್ಕಾರ ಬಂದಿದೆ. ಆ್ಯಂಟಿ ಕಾನ್ಸ್ಟಿಟ್ಯೂಷನಲ್ ಆ್ಯಕ್ಟನ್ನು ಕೂಡ ಅಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ನೋಡ್ತಾ ಇದೆ. ಯಾವುದೇ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಹಾಗಾಗಿ Social Democratic Party of India ಇಡೀ ಇಂಡಿಯಾದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಅದರ ಭಾಗವಾಗಿ Shivamogga ದಲ್ಲೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ. 1991 ಏನು ವರ್ಷಿಪ್ ಪ್ಲೇಸಸ್ ಆ್ಯಕ್ಟ್ ಇದೆ ಅದನ್ನು ಜಾರಿಗೊಳಿಸಿ ಮಸೀದಿಗಳು, ಮಂದಿರಗಳು, ಚರ್ಚ್ಗಳು, ಗುರುದ್ವಾರಗಳು ಮತ್ತು ಯಾವ್ಯಾವುದು ವರ್ಷಿಪ್ ಪ್ಲೇಸಸ್ ಇದೆ ಎಲ್ಲ ಪ್ಲೇಸಸನ್ನು ಸೇಫ್ ಮಾಡಬೇಕು. ಏನು ಮೊದಲಿಂದನೂ ನಡೀತಾ ಬಂದಿದೆ ಅದನ್ನು ನಡೆಸಲಿಕ್ಕೆ ಬಿಡಬೇಕು. ಏನು ಸಂವಿಧಾನದಲ್ಲಿ ಆ್ಯಕ್ಟ್ ಇದೆ 1991 ವರ್ಷಿಪ್ ಪ್ಲೇಸಸ್ ಆ್ಯಕ್ಟು ಏನು ನಡೀತಾ ಇದೆ ಸ್ವಾತಂತ್ರ್ಯ ನಂತರ ಅದನ್ನು ನಡಿಬೇಕು ಅಂತ ಹೇಳಿ ಆ್ಯಕ್ಟಲ್ಲಿದೆ. ಆ ಆ್ಯಕ್ಟನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಆಗ್ರಹಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ SDPI.